ಇಲ್ಲಿ ನಿಮ್ಮ ತಾಲೂಕು ಆಫೀಸ್ ಮುಂದೆ ಇದ್ದೀನಿ ನಾವು, ನಮ್ಮ ಮಾಜಿ ಸೈನಿಕರಿದ್ದಾರೆ ಅವ್ರ ಜೊತೆಲಿದ್ದೀನಿ. ನೀವು ಬರ್ತೀರಾ ಅಂತ ಹೇಳಿ ಕಾಯ್ತಾ ಇದ್ದೀನಿ ನಾನು ಇಲ್ಲಿಗೆ. ಹೌದು, ಇವ್ರಿಗೆ ಜಮೀನ್ ಕೊಡಲ್ವಾ ನೀವು? ಹಾ, ಬೇಕಾದಷ್ಟಿದಲ್ರಿ ನಿಮ್ಮಲ್ಲಿ. ಮಿನಿಸ್ಟ್ರಿಗೆ ಯಾವುದು ಕಾವಲ್ಗಾನಹಳ್ಳಿಯಲ್ಲಿ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ 10 ಎಕರೆ ಜಮೀನು ಕೊಡೋದಕ್ಕೆ ರೆಡಿ ಮಾಡಿದ್ದೀರಿ. ಹಿಂದೆ ನಾವು ಶಿಡ್ಲಘಟ್ಟದಲ್ಲಿ ಅವರು ಮಂಜುನಾಥ್ ಅನ್ನೋರ್ಗೆ 5 ಎಕರೆ ಜಮೀನು ಕೊಟ್ರಿ, ನಾವೇ ಒಂದೇ ದಿವಸದಲ್ಲಿ RTC ಮಾಡ್ಕೊಟ್ರಿ. ಇಲ್ಲಿ 300-400 ಒಂದೊಂದು ಪ್ರತಿ ಊರುಗಳಲ್ಲೂ ಜಮೀನುಗಳೈತೆ, ಎಲ್ಲೆಲ್ಲಿ ಜಮೀನುಗಳೈತೆ ಅಂತ ನನ್ನ ಹತ್ರ ಪಟ್ಟಿ ಐತೆ ನಿಮ್ಮ ತಾಲೂಕಲ್ಲಿ. ಈ ದೇಶಕ್ಕೆ ನಮಗೆಲ್ಲ ಏನು ಕಾವಲಿದ್ದು ಕಾಲುಗಳು ಕಳ್ಕೊಂಡಿರ್ತಕ್ಕಂಥವ್ರಿಗೆ ಈ ಕೆಲಸ ಆದ್ರೆ ಅವ್ರು ಉಪವಾಸ ಕುತ್ಕೊಂಡಿದ್ದಾರೆ, ಅವ್ರು ಸತ್ತೋದ್ಮೇಲೆ ಯಾರು ಮಾಡ್ತೀರಾ?
ಸರ್, ನಾನು ಕೊಡಿ ಅಂತ ಹೇಳಿಲ್ಲ. ನಾವು ಅವ್ರಿಗೆ ನಾನೇ ಹೋಗಿ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ, ಮನವಿ ಮಾಡ್ಕೊಂಡಿದ್ದೀನಿ.
ನಿಮ್ ಮನೆಯಿಂದ ಕೊಡೋದೇನಿಲ್ಲ ಸುದರ್ಶನ್ ಅವರೇ.
ಸರ್.
ಸರ್ಕಾರಿ ಜಮೀನ್ ಏನಿದೆ 1960 ಆಕ್ಟ್ ಪ್ರಕಾರ ಅವ್ರಿಗೆ 10% ಏನ್ ರಿಸರ್ವ್ ಇದೆ, ಅದ್ರ ಪ್ರಕಾರ ಈ ದೇಶಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥವ್ರು ನಮ್ಗೋಸ್ಕರ ಇಲ್ಲ, ನಮ್ ಸೇಫ್ಟಿಯಲ್ಲಿ ನಾವ್ ಇವತ್ತಿದ್ದೀರಂದ್ರೆ ಇದಕ್ಕೆಲ್ಲ ಕಾರಣ ಸೈನಿಕರು.
ಸರ್.
ಅವ್ರಿಗೆ 2 ಎಕರೆ ಜಮೀನ್ ಕೊಡಕ್ಕಾಗಿಲ್ಲ ಅಂದ್ರೆ ಇನ್ನೇನ್ರಿ ಸಮಾಚಾರ? ಎಷ್ಟು ಏಜ್ ನಿಮ್ಗೆ?
ಸರ್, ಈಗ
33 ಇನ್ನು. ಅರ್ಥ ಆಯ್ತಾ? ನಿಮ್ಗೂ ನಿಮ್ಮ ಮಕ್ಕಳಿಗೆ ನಿಮ್ಮ ಹೆಂಡತಿಗೆಲ್ಲ ಒಳ್ಳೇದಾಗ್ಬೇಕಂದ್ರೆ ಇಂಥವ್ರ ಮಾಜಿ ಸೈನಿಕರು ನಿಮ್ಮ ತಹಸೀಲ್ದಾರ್ ಆಫೀಸ್ ಹತ್ರ ಕುತ್ಕೊಂಡು ಅವ್ರ ಮಿಸ್ಸಸ್ ನಿನ್ನೆ ಅನ್ಕಾನ್ಶಿಯಸ್ ಆಗಿ ಹಾಸ್ಪಿಟ್ಲ್ಗೆ ಹೋಗವ್ರೆ.
ನಾನೇ ಹಾಸ್ಪಿಟಲ್ ಹತ್ರ ಹೋಗಿ
ಹೌದು, ಜಮೀನ್ ಕೊಟ್ಬಿಡ್ರಿ ಸಾಕು, ನೀವು ಇನ್ನೇನು ಕೊಡ್ಬೇಡಿ ನೀವು.
ಒಂದು 2 ಎಕರೆ ಎಲ್ಲಾನ ಬಿಡಿಸ್ಕೊಟ್ಟು ಬಿಡೋಣ ಎಲ್ಲ.
ಅದೇ ಸರ್, ನಾನು ಕೊಡಕ್ ಬರಲ್ಲ ಸರ್.
ಹೌದ್ರಿ, ಜಮೀನುಗಳು ಇರ್ತಕ್ಕಂಥದ್ದು 100 ಇದೆಯಲ್ಲ, ನಾವೇ ಕರ್ಕೊಂಡೋಗಿ ನೋಡ್ತೀರಿ ಬನ್ನಿ.
ಸರ್, DC Saheb ಕೊಡ್ಬೇಕಾರೆ ಸರ್.
ಹೌದು, ನೀವು ಪ್ರಪೋಸಲ್ ಕಳ್ಸಿ ಅವ್ರನ್ನ ಕರ್ಕೊಂಡೋಗಿ ಜೊತೆಲಿ ಇದ್ ಮಾಡ್ಕೊಂಡ್ ಕೊಡಿ. ಅದು ಅರ್ಥ ಆಯ್ತು, ಮಾನವೀಯತೆನೇ ಇರ್ಬೇಕಲ್ವಾ?
DC ಹತ್ರ ಮಾಡೋಣ.
ಸರ್.
ಅವ್ರೇನಾರು ತೀರೋದ್ಮೇಲೆ ಏನಾರು ಕಾಂಪನ್ಸೇಷನ್ ಕೊಡ್ತೀರಾ?
ಸರ್, ಆ ಥರದ್ದು ಯಾವ ಉದ್ದೇಶನೇ ಇಲ್ಲ ಸರ್.
ಅವಾಗ ಕಳ್ಳಾಯಕರಾಗೋತೀರಿ ಅಷ್ಟೇ ನೀವು ದೇವರಣೆ.
ಈಗ ಸರ್, ಇಲ್ಲ, ನಾವು ಉದ್ದೇಶ ಇಲ್ಲ, ನಮ್ಮ ಉದ್ದೇಶ ಆ ಥರ ಇಲ್ಲ ಸರ್.
ಮತ್ತೆ ಏನು ಅವ್ರ ಯಾರೋ ಸರ್ವೇಯರ್ಗಳು 10 ಲಕ್ಷ ಲಂಚ ಕೇಳಿದ್ರೆ ಅವ್ರು ಕೊಡಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅವ್ರನ್ನ ಹಿಡಿದ್ಕೊಟ್ರೆ ಅದನ್ನೇ ದ್ವೇಷ ಸಾಧಿಸ್ಕೊಂಡು ಇವತ್ತು ಅವ್ರಿಗೆ ಜಮೀನುಗಳು ಕೊಟ್ಟಿಲ್ಲ.
ನಾವು ಉದ್ದೇಶ
ಈ ಮಾಜಿ ಸೈನಿಕರಿಗೆ ಈ ಗತಿ ಅಂದ್ರೆ ಏನ ನಾರ್ಮಲ್ ನಮ್ಮಂತವ್ರಿಗೆಲ್ಲ ಏನಪ್ಪ ಸಾಮಾನ್ಯ ಪ್ರಜೆಗಳ
ಇಲ್ಲ ಸರ್, ನಾನು ಅವ್ರಿಗೆ ಆಲ್ರೆಡಿ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದೀನಿ ಸರ್.
ಹೇಳಪ್ಪ.
DC ಅವ್ರ ಹತ್ರ ನೋಡ್ಕೊಂಡು DC ಅವ್ರ ಹತ್ರ ಮಾತಾಡ್ತೀನಿ ಸರ್.
ನಾನೊಂದು ವಿಷಯ ಹೇಳ್ತೀನಿ ಕೇಳಿ.
Yes sir.
ತಹಸೀಲ್ದಾರರು ಶಿಡ್ಲಘಟ್ಟದಲ್ಲಿ ಇದ್ರು ನಾನು ಇದ್ದಾಗ ಹೇಳಿದ ತಕ್ಷಣ ಇಮಿಡಿಯೇಟ್ ಆಗಿ RTC ಮಾಡ್ಕೊಟ್ರು.
Yes sir.
ಅದು ತಹಸೀಲ್ದಾರ್ ಅಂದ್ರೆ ಡ್ಯೂಟಿ.
ಹಾಂ ಸರ್.
ಅರ್ಥ ಆಯ್ತಾ? ನಿಮ್ ಕೈನಲ್ಲಿ ಇರ್ತಕ್ಕಂಥ ಪವರ್ನ ಒಳ್ಳೇದಕ್ ಬಳಸ್ಕೊಳ್ಳಿ. ಒಳ್ಳೇದಕ್ ಬಳಸ್ಕೊಂಡು ಇವ್ರ ಅದೇನಿದೆ ಜಮೀನ್ ಅದನ್ನ ಇದ್ ಮಾಡ್ಕೊಳ್ಳಿ. ಇದು ದಿನೇ ದಿನೇ ಅವ್ರ ಏನಾದ್ರು ಉಪವಾಸ ಇದಾರೆ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನಾಗ್ತೀರ ಹೇಳ್ರಿ ನೀವು?
ನೀವು DC ಅವ್ರಿಗೆ ಅವ್ರಿಗೆಲ್ಲ ವಿಷಯ ತಿಳಿಸಿ. ನಾವ್ ಇವತ್ತು ನಾಳೆ ನೋಡ್ತೀರಿ, ಅದಾದ್ಮೇಲೆ ನಾವು ಎಲ್ಲಾರು ಬಂದಿಲ್ಲ ಕುತ್ಕೋತೀರಿ. ನಾವು ಉಪವಾಸ ಅಲ್ಲಪ್ಪ, ಊಟನ ನೀನೇ ಕೊಡ್ಬೇಕು. ನಾವು ಉಪವಾಸ ಗಿಪಾಸ ಕುತ್ಕೊಳ್ಳಲ್ಲ ಏನು, ಯಾಕಂದ್ರೆ ನಾವು ಸತ್ತೋದ್ರೆ ಆಮೇಲೆ ಇದ್ದಿದ್ದು ಜಾಸ್ತಿ ಆಗುತ್ತದೆ ನಿಮ್ದೆಲ್ಲ. ಮಾತಾಡಿ ಅರ್ಜೆಂಟಾಗಿ ಅವ್ರಿಗೆ ಜಮೀನ್ ಕೊಡೋದು ವ್ಯವಸ್ಥೆ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಇದು ಬೇರೆ ಬೇರೆ ರೀತಿಯಲ್ಲಿ ಇದಾಗುತ್ತೆ. ಅರ್ಥ ಆಯ್ತಾ? ರಾತ್ರಿ ಇವ್ರು ಇಲ್ಲಿದ್ರೆ ಲೈಟ್ ಆಫ್ ಮಾಡಿಸ್ತೀರಂತೆ ಹೆಂಗ್ರಿ?
ಸರ್, ನಾನೇನ್ ಸರ್
ಹಾ,
ಈ ಸಣ್ಣ ಪುಟ್ಟ
ಪ್ರಶ್ನೆ ಇಲ್ಲ. ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳಿ ಅದನ್ನು ಧಮಕಿ ಹಾಕ್ತಾರೆ ಸರ್ ಅವರು.
ನಾನು ಆ ತರ ವ್ಯಕ್ತಿತ್ವ ಆಗಿದ್ರೆ
ಈಗ ನಾನ್ ನಿಮ್ಗೆ ಹೇಳೋದಿಷ್ಟೇ, ಯಾರೇ ಮಾಡ್ಲಿ ನಿಮ್ಮಲ್ಲಿ ನಿಮ್ಮ ತಾಲೂಕು ಆಫೀಸಲ್ಲಿ ನೀವು ತಾಲೂಕು ದಂಡಾಧಿಕಾರಿಗಳಲ್ವಾ, ನೀವು ಅವ್ರಿಗೆ ಹೇಳಿ ಹೇಳ್ಬೇಕು, ನೋಡಪ್ಪ ಅವ್ರು ಇದಾರೆ ಈಗ ಹೋರಾಟ ಮಾಡ್ತಾ ಇದಾರೆ.
ಯಾರು.
ಈಗ ಅವ್ರ ದಿನ ನಿಮ್ಮ ಆಫೀಸ್ ಮುಂದೆ ಕೂತಿದಾರಲ್ಲ ಸುದರ್ಶನ್ ಅವ್ರು ಒಂದ್ ವಾರದಿಂದ ನೀವು ದಿನ ನೋಡ್ತಾ ಇದೀರಲ್ಲ, ನಮ್ಮ ಮನೆಗೆ ಯಾರಾದ್ರೂ ಈ ತರ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದು ಈ ತರ ಕುತ್ಕೊಂಡಿದ್ರೆ ಏನ್ ಮಾಡೋದು ಹೇಳ್ರಿ? ಕಾನೂನಲ್ಲಿ 100% ಅವಕಾಶ ಇದೆಯಲ್ಲ, ಬೇಕಾದಷ್ಟಲ್ರಿ ಐತಲ್ರಿ ಸರ್ಕಾರಿ ಜಮೀನುಗಳು. ಇವ್ರು ಯಾರು ಈ ರಾಜಕಾರಣಿಗಳು ಕಿತ್ತೋಗಿರೋರು ಪತ್ತೋಗಿರೋರೆಲ್ಲ 2-2 ಎಕರೆ 3-3 ಎಕರೆ 5-5 ಎಕರೆ 10 ಎಕರೆ ಗುಳು ಮಾಡ್ತಾವ್ರೆ. ಆ ಇವ್ರಿಗೆ 2 ಎಕರೆ ಮಾಡ್ಕೊಡಕ್ಕೇನ್ರಿ? ನೋಡಿ ಮಾತಾಡಿ, ಅದು ಅರ್ಜೆಂಟಾಗಿ ಅದನ್ನ ಕ್ಲಿಯರ್ ಮಾಡಿ, ಇಲ್ಲಾಂದ್ರೆ ಸುಮ್ನೆ ಇದು ಇಡೀ ತಾಲೂಕವರೆಲ್ಲ ಬಂದು ಕುತ್ಕೊಬೇಕಾಗುತ್ತೆ ಇಲ್ಲಿ.